Hi friends, welcome to the my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು ದಿನಗಳೇ ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡಿ.
ಎಲ್ಲ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಕೊಡ್ತಾ ಇಲ್ಲ, ಫುಲ್ಲು ಅಳ್ತಾ ಇದ್ದಾನೆ. ಅದಕ್ಕೆ ಇವತ್ತು ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಹೋಗಬೇಕು. ಫುಲ್ಲು ಗೊರ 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 ಅಂತ ಸೌಂಡ್ ಬರ್ತಾಯಿದೆ. ಏನೇ ಮಾಡಿದ್ರೂ ಹೋಗ್ತಾ ಇಲ್ಲ ಕೋಲ್ಡು. ಈಗ ಈಗ ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ಪಾಪುಗೆ ಫುಲ್ಲು ಕೋಲ್ಡ್ ಆಗಿದೆ ಎಲ್ಲ, ತೋರಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಹಂಗೆ ಹಾಸ್ಪಿಟಲ್ಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಇಲ್ಲೆಲ್ಲ ಮನೆ ಹುಡ್ಕದ್ವಿ ಗೈಸ್, ಇಲ್ಲೆಲ್ಲೂ ಮನೆ ಸಿಗಲಿಲ್ಲ. ನಮ್ಮಣ್ಣ ಇಲ್ಲೊಂದು ಬಿಲ್ಡಿಂಗಲ್ಲಿ ತೋರಿಸಿದ್ರು ಮನೆನ. ಅಲ್ಲಿ ಮನೆ ರೆಂಟು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಇನ್ನು ಹುಡುಕ್ತಾನೆ ಇದ್ದೀವಿ, ತ್ರೀ ಡೇಸಿಂದ ಮನೆ ಸಿಗ್ತಾನೆ ಇಲ್ಲ. ನೋಡೋಣ ಮುಂದೆ ಹುಡುಕ್ದಾಗ ಯಾವ ಮನೆ ಸಿಗುತ್ತೆ ಎಲ್ಲ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್ ನಾನು. ಇದೇ ನಮ್ಮ ಏರಿಯಾ. ಇದು ನಮ್ಮ ರೆಗ್ಯುಲರ್ ತರಕಾರಿ ಅಂಗಡಿ ಅವರು. ಹಾಸ್ಪಿಟಲ್ ಹತ್ತತ್ರ ಇದ್ದೀವಿ ಇವಾಗ. ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ಬೇರೆ ಆಗೋಗಿದೆ. ಡಾಕ್ಟ್ರು ಏನು ಊಟಕ್ಕೆ ಹೋಗ್ಬಿಟ್ಟಿರ್ತಾರೆ ಅನ್ಸುತ್ತೆ. ಸೊ ಸ್ವಲ್ಪ ಪಾಪುಗೆ ಏನು ಸ್ನಾನ ಮಾಡಿಸ್ಲಿಲ್ಲ, ಅವನಿಗೆ ಬಿಸಿನೀರು ಕಾಯಿಸ್ಬಿಟ್ಟು ಮೈಯೆಲ್ಲ ಒರೆಸ್ದೆ ಅಷ್ಟೇ. ಬೆಳಿಗ್ಗೆ ಎಷ್ಟೇ ಬೇಗ ಇದ್ರೂ ಟೈಮ್ ಆಗೋಗುತ್ತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಈಗ ಬಂದ್ವಿ ಹಾಸ್ಪಿಟಲ್ ಹತ್ತತ್ರನೇ ಇದ್ದೀವಿ. ಅಲ್ಲಿಗೆ ಹೋಗಿ ಹಾಸ್ಪಿಟಲ್ಗೆ ತೋರಿಸಿ ಏನು ಹೇಳ್ತಾರೆ ಅಂತ ಹೇಳ್ತೀವಿ ಫ್ರೆಂಡ್ಸ್. ಇದು ನಮ್ಮ ರೆಗ್ಯುಲರ್ ಅಕ್ವೇರಿಯಂ.
ಹಾಸ್ಪಿಟಲ್ ಹತ್ರ ಬಂದ್ವಿ ಫ್ರೆಂಡ್ಸ್. ಕ್ಯೂವಲ್ಲಿ ನಿಂತ್ಕೋಬೇಕು ಅಲ್ಲಿಗೆ ಹೋದರೆ. ಸೊ ಡಾಕ್ಟ್ರು ಒಳಗಡೆ ಇದ್ದರು, ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ. ಎರಡು ಮೂರು ಜನ ಇದ್ದರು ಅಷ್ಟೇ. ಆ ಟೈಮಲ್ಲಿ ನಮ್ಮ ಹಸ್ಬೆಂಡು ವೀಡಿಯೋ ಮಾಡ್ತಾಯಿದ್ರು. ಇದೇ ಹಾಸ್ಪಿಟಲ್ಲು ನಾನು ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿಗೆ. ಹಾಸ್ಪಿಟಲ್ಗೆ ತೋರಿಸ್ಕೊಂಬಂದ್ವಿ ಫ್ರೆಂಡ್ಸ್. ಅದೇ ಡಾಕ್ಟ್ರು ಅಂದರು ನಾರ್ಮಲ್ ಇದೆ, ಏನೋ ತಲೆ ಕೆಡಿಸ್ಕೋಬೇಡಿ, ವೆದರಿಂದ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರು. ಅದಕ್ಕೆ ಒಂದು ಸಿರಮ್ ಕೊಟ್ಟಿದ್ದಾರೆ ಎರಡು ಮೂಗಲ್ಲೇ ಮೂಗು ಕಟ್ಕೊಂಡಾಗ ಹಾಕೋಕ್ಕೆ ಅಂತ ನೈಟಲ್ಲಿ, ಮತ್ತು ಬೆಳಿಗ್ಗೆ ಹಾಕಕ್ಕೆ ಹೇಳಿದ್ದಾರೆ. ಅದನ್ನು ಕೊಡ್ತೀನಿ. ತೂಕ ಬೇರೆ ಇನ್ಕ್ರೀಸ್ ಜಾಸ್ತಿ ಆಗಿದ್ದಾನೆ, ಖುಷಿ ಆಯಿತು ನನಗೆ ಅವ್ರು ಹೇಳಿದ್ದು. ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಗೈಸ್. ಇಲ್ಲಿಗೆ ವೀಡಿಯೋ ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care.